ಕೇರಳದ ವಯನಾಡಿನಲ್ಲಿ ಆದಂತಹ ಈ ದುರಂತದಿಂದ ಇಡೀ ಕೇರಳ ಕಂಗಾಲಾಗಿದೆ. ಅಷ್ಟೇ ಅಲ್ಲ, ಇಡೀ ದೇಶದ ಗಮನ ಈಗ ಕೇರಳದ ಈ ದುರಂತದ ಮೇಲಿದೆ. ಅಂತಹ ದೊಡ್ಡ ದುರಂತ ನಿನ್ನೆ ಮಧ್ಯರಾತ್ರಿ ನಂತರ ನಡೆದಿದೆ. ಪ್ರಳಯ ಸದೃಶ ಭೂಕುಸಿತದಿಂದ ಕೇರಳದಲ್ಲಿ ಅಲ್ಲೋಲ ಕಲ್ಲೋಲ ಆಗಿದೆ. ಹಾಗಾದ್ರೆ ಈ ಭೂಕುಸಿತ ಹೇಗಾಯ್ತು? ನಿನ್ನೆ ರಾತ್ರಿಯಿಂದಲೇ ಕೇರಳದಲ್ಲಿ ಸರಣಿ ಭೂಕುಸಿತ ಆಗ್ತಾ ಇದೆ. ಮಧ್ಯರಾತ್ರಿ ಒಂದು ಗಂಟೆ, ಎರಡು ಗಂಟೆ, ಬೆಳಗಿನ ಜಾವ ನಾಲ್ಕು ಗಂಟೆ, ಅಲ್ಲಿಗೆ ಒಟ್ಟು ಮೂರ್ ಸಲ ಭೂಮಿ ಕುಸಿದಿದೆ. ಮಧ್ಯರಾತ್ರಿ ಒಂದು ಗಂಟೆಗೆ ಮುಂಡಕ್ಕೈ ಪಟ್ಟಣದಲ್ಲಿ ಮೊದಲು ಭೂಕುಸಿತ ಆಗತ್ತೆ. ವಯನಾಡು ಜಿಲ್ಲೆಯ ಮೆಪ್ಪಾಡಿ, ಮುಂಡಕ್ಕೈ, ಚೋರಲ್ಮಲದಲ್ಲಿ ನಡೆದಂತ ದುರಂತ ಇದು. ಮಧ್ಯರಾತ್ರಿ ಒಂದು ಗಂಟೆಗೆ ಮೊದಲನೇದಾಗಿ ಭೂಕುಸಿತ ಆಗಿದ್ದು ಮುಂಡಕೈ ಪಟ್ಟಣದಲ್ಲಿ. ಬೆಳಿಗ್ಗೆ ನಾಲ್ಕು ಗಂಟೆಗೆ, ಬೆಳಗಿನ ಜಾವ ನಾಲ್ಕು ಗಂಟೆಗೆ ಚೋರಲ್ಮಲ ಶಾಲೆ ಬಳಿ ಎರಡನೇ ಭೂಕುಸಿತ ಆಗತ್ತೆ. ಆ ಶಾಲೆಯ ಮುಂಭಾಗದಲ್ಲೇ ನದಿ ಹರಿಯೋದು. ಶಿಬಿರದ ಮಾದರಿಯಲ್ಲಿ ನಡೀತಾ ಇದ್ದಂತಹ ಶಾಲೆ ಆಸ್ಪಾಸಲ್ಲಿ ಒಂದಷ್ಟು ಮನೆಗಳಿತ್ತು, ಅಂಗಡಿಗಳಿತ್ತು. ಆದ್ರೆ ಅಲ್ಲಿ ಆದಂತಹ ಭೂಕುಸಿತಕ್ಕೆ ಆ ಇಡೀ ಪ್ರದೇಶವೇ ಸರ್ವನಾಶ ಆಗಿದೆ. ಎರಡನೇ ಭೂಕುಸಿತ ಅದು. ಇನ್ನು ಈಗಾಗಲೇ ಮೃತರ ಸಂಖ್ಯೆ ಐವತ್ತಾರಕ್ಕೆ ಏರಿದೆ. ಪ್ರಳಯಕ್ಕೂ ಮೊದಲು ಹೇಗಿತ್ತು, ಪ್ರಳಯದ ನಂತರ, ಇದು ನೀವು ನೋಡ್ಲೇಬೇಕಾದಂತಹ ದೃಶ್ಯ ಇದು. ಪ್ರಳಯಕ್ಕೂ ಮೊದಲು ಹೇಗಿತ್ತು, ಯಾಕೆ ಪ್ರವಾಸಿಗರು ಈ ಭಾಗಕ್ಕೆ ಜಾಸ್ತಿ ಭೇಟಿ ಕೊಡ್ತಾರೆ? ಕೇರಳ ಅಂದ ತಕ್ಷಣ ವಯನಾಡು, ಯಾಕಂದ್ರೆ ಬೆಂಗಳೂರಿನಿಂದಲೂ ಕೂಡ ಬಹಳ ಹತ್ರ ಆಗತ್ತೆ, ಒಂದು ಇನ್ನೂರ ಎಪ್ಪತ್ತು ಇನ್ನೂರ ಎಂಬತ್ತು ಕಿಲೋಮೀಟರ್ ಆಗತ್ತೆ ಅಷ್ಟೇ. ಹಾಗಾಗಿ ವೀಕೆಂಡ್ ಬಂದ್ರೆ ಸಾಕು, ಮಳೆಗಾಲ ಬಂದ್ರೆ ಸಾಕು, ಬಹುತೇಕ ಕೇರಳ ಸುತ್ತಮುತ್ತಲಿನವರು, ಬೆಂಗಳೂರು, ಮೈಸೂರು ಭಾಗದವರು ಹೆಚ್ಚಾಗಿ ವಿಸಿಟ್ ಮಾಡುವಂತಹ ಪ್ರವಾಸಿ ತಾಣ ಇದು. ನೀವು ನೋಡ್ತಾ ಇದ್ದೀರಿ ಪ್ರಳಯಕ್ಕೂ ಮೊದಲು ಹೇಗಿದೆ ಅಂತ. ಎಲ್ಲಿ ನೋಡಿದ್ರು ಹಸಿರು, ಟೀ ಎಸ್ಟೇಟ್ಗಳು ಕಣ್ಣಿಗೆ ಕಾಣಿಸುತ್ತೆ. ಅಲ್ಲಿ ಏಲಕ್ಕಿ ಬೆಳೀತಾರೆ, ಟೀ ಬೆಳೀತಾರೆ, ಟೀ ಎಸ್ಟೇಟ್ಗಳು ಬಹಳ ಚೆನ್ನಾಗ್ ಅನ್ಸುತ್ತೆ ಪ್ರವಾಸಿಗರಿಗೆ ಅಂತ ಜಾಗ ಇದು. ಆದ್ರೆ ಪ್ರಳಯ ಆದ ನಂತರ ಸ್ಮಶಾನ ಇದು. ಎಲ್ಲಿ ಕಾಣಿಸ್ತಾ ಇದೆ ಅಲ್ಲಿ ಬರೀ ಕೆಸರು ನೀರು. ಗ್ರಾಮಕ್ಕೆ ಗ್ರಾಮವನ್ನೇ ದೋಚ್ಕೊಂಡು ಹೋಗಿದೆ ಈ ಕೆಸರು ನೀರು. ಪ್ರಳಯಕ್ಕೂ ಮೊದಲು ಮತ್ತು ಪ್ರಳಯಕ್ಕೆ ಪ್ರಳಯದ ನಂತರದ ದೃಶ್ಯವನ್ನ ನೀವು ನೋಡ್ತಾ ಇದ್ರಿ. ಡ್ರೋನ್ ದೃಶ್ಯ ನೀವು ನೋಡ್ತಾ ಇರೋದು ಪ್ರಳಯಕ್ಕೂ ಮೊದಲಿದ್ದಂತಹ ದೃಶ್ಯ. ಶಾಂತವಾಗಿ ನದಿ ಹರಿತಾ ಇದೆ, ಹಸಿರ ರಾಶಿ, ಅದ್ರ ಮಧ್ಯದಲ್ಲಿ ಒಂದು ಸಣ್ಣ ತೊರೆಯಂತೆ ನದಿ ನೀರು ಹರಿತಾ ಇದೆ. ಅದೇ ಭೂಕುಸಿತ ಆದ ನಂತರ ಪ್ರಳಯದ ರೂಪ ಪಡ್ಕೊಳ್ಳುತ್ತೆ ಇದು. ಮೂರು ಗ್ರಾಮವನ್ನ ನುಂಗಿ ನೀರು ಕುಡಿಯುತ್ತೆ. ಮಧ್ಯರಾತ್ರಿ ಒಂದು ಗಂಟೆ, ಎರಡು ಗಂಟೆ, ಬೆಳಗಿನ ಜಾವ ನಾಲ್ಕು ಗಂಟೆ, ಒಟ್ಟು ಮೂರು ಬಾರಿ ಭೂಕುಸಿತ ಆಗಿದೆ. ಮೂರು ಬಾರಿ ಬ್ಯಾಕ್ ಟು ಬ್ಯಾಕ್ ಆದಂತ ಭೂಕುಸಿತದಿಂದ ಪರಿಸ್ಥಿತಿ ಹೇಗಾಗಿದೆ ಅನ್ನೋದನ್ನ ಎರಡನೇ ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಿ. ಮೊದಲ ದೃಶ್ಯ ವಯನಾಡು ಅಂದ್ರೆ ಸ್ವರ್ಗ ಅದು ಪ್ರವಾಸಿಗರಿಗೆ. ಬೆಂಗಳೂರು, ಮೈಸೂರು ಕಡೆಯಿಂದ ಬಹಳ ಹತ್ರ, ಆರಾಮಾಗಿ ಹೋಗಿ ಒಂದಷ್ಟು ಎಂಜಾಯ್ ಮಾಡಿ ಬರ್ಬೋದು. ರೆಸಾರ್ಟ್ಗಳಿದೆ, ಹೋಮ್ ಸ್ಟೇಗಳಿದೆ ಅಲ್ಲಿ. ಆದ್ರೆ ಈಗ ಪರಿಸ್ಥಿತಿ, ಪ್ರವಾಸಿಗರ ಅಲ್ಲಿ ಪರಿಸ್ಥಿತಿ ಹೇಗಿದೆ ಅದರ ಬಗ್ಗೆ ಇನ್ನಷ್ಟು ಮಾಹಿತಿಗಳು ಸಿಗಬೇಕಾಗಿದೆ.
ಅದರ ಬಗ್ಗೆ ಇನ್ಫಾರ್ಮೇಶನ್ ಸಿಗ್ಬೇಕಾಗಿದೆ. ಯಾಕಂದ್ರೆ ಯಾರೆಲ್ಲ ವಯನಾಡಕ್ಕೆ ಹೋಗಿ ಬರ್ತೀವಿ ಅಂತ ಈ ಪ್ರದೇಶಕ್ಕೆ ವಿಸಿಟ್ ಮಾಡಿದಾರೋ ಅವರ ಕುಟುಂಬದವ್ರಿಗೆ ಟೆನ್ಷನ್ ಅಲ್ಲಿದ್ದಾರೆ. ಅವ್ರ ಪರಿಸ್ಥಿತಿ ಹೇಗಾಗಿದೆ, ಕಾಂಟ್ಯಾಕ್ಟಿಗೆ ಸಿಕ್ಕಲ್ಲ. ಯಾಕಂದ್ರೆ ನೆನ್ನೆ ಭೂಕುಸಿತ ಆಗ್ತಾ ಇದ್ದಂತೆ ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ, ರಸ್ತೆಗಳಿಲ್ಲ, ಅಲ್ಲಿ ಯಾವುದೇ ಬ್ರಿಡ್ಜ್ಗಳಿಲ್ಲ. ಈಗ ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ, ಹೆಲ್ಪ್ ಲೈನ್ ಕೂಡ ಓಪನ್ ಮಾಡಿದ್ದಾರೆ. ಅದರ ಮೂಲಕ ಮಾಹಿತಿ ಕಲೆ ಹಾಕುವಂತಹ ಪ್ರಯತ್ನ ಕುಟುಂಬದವರು ಮಾಡ್ತಾ ಇದ್ದಾರೆ. ಇದು ವಯನಾಡಿನಲ್ಲಿ ಆದಂತಹ ದುರಂತ, ದುರಂತ ಆಗೋದಕ್ಕೂ ಮೊದಲು ಮತ್ತು ನಂತರದ ದೃಶ್ಯ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.